ನಮಸ್ತೆ, ಧನು ಲಗ್ನ ಮಕರ ಲಗ್ನದ ಫಲ ವಿವರ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಜೀವ ಸಲಹೆಯನ್ನು. ಧನು ಲಗ್ನದವರು ಸರ್ವಾಧಿಕಾರಿ ಪ್ರವೃತ್ತಿಯವರು, ಹಠವಾದಿ, ಮಾತಿನಲ್ಲಿ ದುಡುಕುವುದರಿಂದ ಇವರ ಬಗ್ಗೆ ತಪ್ಪು ಅಭಿಪ್ರಾಯ ನಿರ್ಮಾಣವಾಗುತ್ತದೆ. ಬೊಜ್ಜು ಬರಬಹುದು. ವ್ಯವಹಾರ ಕುಶಲರು, ಸಹಾಯ ಗುಣ ಇದೆ. ಎಲ್ಲರ ಮೇಲೆ ನಿಯಂತ್ರಣ ಮಾಡಲು ಪ್ರಯತ್ನಿಸುತ್ತೀರಾ, ಅದರಿಂದ ನಿಮಗೆ ನೋವಾಗುತ್ತದೆ. ವಾತ, ಶ್ವಾಸಕೋಶ ಕಾಯಿಲೆ ಬರಬಹುದು. ನೀವು ಮೋಸ ಮಾಡುವುದಿಲ್ಲ, ದೇವರನ್ನು ನಂಬುತ್ತೀರಾ. ಬೆನ್ನು ನೋವು ಬರಬಹುದು, ಮಂಡಿ ಅಥವಾ ಅಪೆಂಡಿಕ್ಸ್ ಆಗ್ಬೋದು, ಶುಗರ್ ಬರಬಹುದು, ಗುಪ್ತಾಂಗ ತೊಂದರೆಗಳು ಬರಬಹುದು, ಆಪರೇಷನ್ಗಳು ಆಗಬಹುದು. ಪ್ರಾಣಿ ಪಕ್ಷಿಗಳಂದರೆ ನಿಮ್ಮ ತುಂಬ ಪ್ರೀತಿನೇ ಮಾಡ್ತೀರಾ. ವೃತ್ತಿರಂಗದಲ್ಲಿ ಯಶಸ್ವಿ ಆಗುತ್ತೀರಾ. ಮಕರ ಲಗ್ನದವರು ನಮ್ಮ ನಯ ಸ್ವಭಾವ, ತಟ್ಟನೆ ಸಿಡುಕುವುದಿಲ್ಲ, ಸುಂದರರು ಆಗಿರ್ತಾರೆ. ಸಮಯಕ್ಕೆ ತಕ್ಕ ಹಾಗೆ ಅಡ್ಜಸ್ಟ್ ಆಗಬಲ್ಲರು. ಬದುಕಿನ ಕಷ್ಟಗಳಿಗೆ ಹೆದರುವುದಿಲ್ಲ. ದೃಢವಾದ ಮನಸ್ಸಿನವರು, ದೊಡ್ಡ ಹಠ ಸಾಧಕರು, ಸರಳ, ಸದಾ ದುಡಿಯುತ್ತಲೇ ಇರಬಲ್ಲರು. ವೈವಾಹಿಕ ಜೀವನದಲ್ಲಿ ತೊಂದರೆ ಕಡಿಮೆ. ಇವರಿಗೆ ಕಾಯಿಲೆ ಅಂದರೆ ಸ್ವಲ್ಪ ಕಿವಿ ವಾತ ಸಮಸ್ಯೆ ಬರಬಹುದು, ಪಾದಗಳಲ್ಲಿ ಸೆಳೆತ ಬರಬಹುದು, ಪ್ಯಾರಾಲಿಸಿಸ್ ಆಗ್ಬೋದು, ಎಚ್ಚರಿಕೆ ಇರಲಿ. ಕೂದಲು ಉದುರುವುದು, ತಲೆನೋವು ಬರಬಹುದು, ಶ್ವಾಸಕೋಶ ಸಮಸ್ಯೆ ಸ್ವಲ್ಪ ಬರಬಹುದು. ಮಕರ ಲಗ್ನದವರು ಶಿವ ಮತ್ತು ಹನುಮಂತ, ವೆಂಕಟೇಶ್ವರನ ಪೂಜೆ ಮಾಡಿದರೆ ಒಳ್ಳೆಯದು. ಧನು ಲಗ್ನದವರು ಶಿವನನ್ನು ಆರಾಧನೆ ಮಾಡಿದರೆ, ಮಂತ್ರ ಜಪ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತದೆ.